ಮ್ಯೂಸಿಕ್ ಮೈಲಾರಿ ವಿಚಾರದಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಕಂಡಿಲ್ಲ. ಸೊ ಯಾವಾಗ ರಿಲೀಸ್ ಆಗ್ತಾರೆ ಎಂಬ ಮಾಹಿತಿಯು ಕೂಡ ಇನ್ನ ಸಿಕ್ಕಿಲ್ಲ. ಮ್ಯೂಸಿಕ್ ಮೈಲಾರಿ ಆಚೆ ಬರುವ ತನಕ ಫ್ಯಾಮಿಲಿಗೆ ಒಂದು ರೀತಿಯಲ್ಲಿ ನೆಮ್ಮದಿ ಇಲ್ಲ, ನಿದ್ದೆ ಇಲ್ಲ, ಊಟ ತಿಂಡಿ ಅಂತೂ ಸೇರೋದೇ ಇಲ್ಲ. ಮ್ಯೂಸಿಕ್ ಮೈಲಾರಿಯ ಹೆಂಡತಿ ಅಂತೂ ಬಹಳಷ್ಟು ಕಣ್ಣೀರಾಗ್ತಾ ಇದ್ದಾರೆ. ಲಿಖಿತ ಅವರಿಗೆ ನಿಜವಾಗ್ಲೂ ಕೂಡ ಎಲ್ಲಿಲ್ಲದ ಬೇಸರ. ಮತ್ತೆ ಮ್ಯೂಸಿಕ್ ಮೈಲಾರಿಯ ತಾಯಿ ಏನಿದ್ದಾರೆ ಅವ್ರಿಗೂ ಕೂಡ ಅಷ್ಟೇ ತುಂಬಾನೇ ನೋವಿದೆ. ಯಾವಾಗ ಆಚೆ ಬರ್ತಾರೆ ಅಂತ ಮಗನಿಗಾಗಿ ಅವರು ಕೂಡ ಹಂಬಲಿಸುತ್ತಿದ್ದಾರೆ, ವೆಯ್ಟ್ ಮಾಡ್ತಿದ್ದಾರೆ. ಇನ್ನ ಫ್ಯಾನ್ಸ್ಗಳು ಕೂಡ ಅಷ್ಟೇನೆ. ಇನ್ನ ಪ್ರತಿ ಸತಿ ಕೂಡ ರಸಮಂಜರಿ ಕಾರ್ಯಕ್ರಮ ನೀಡುವಂತ ಟೈಮ್ನಲ್ಲಿ ತುಂಬಾ ಜನ ಸೇರೋರು. ಮತ್ತೆ ಇವರ ಟೀಮ್ ಕೂಡ ಚೆನ್ನಾಗಿರೋ, ಸುಮಾರು ಒಂದು ಹತ್ತು ಹದಿನೈದು ಜನ ಜನ ಇವರ ಒಂದು ಟೀಮ್ ನಲ್ಲಿ ಇರೋದು. ಈಗ ಅದು ಕೂಡ ನಡೀತಾ ಇಲ್ಲ. ಕಂಪ್ಲೀಟ್ ಟೀಮ್ ಮೈಲಾರಿ ಆಗಮನಕ್ಕಾಗಿ ಕಾಯುತ್ತಿದೆ. ಟ್ರೆಂಡಿಂಗ್ ಸ್ಟಾರ್ ಅಂತಾನೆ ಉತ್ತರ ಕನ್ನಡ ಭಾಗದಲ್ಲಿ ಇವರಿಗೆ ಬಿರುದು. ಸಾಕಷ್ಟು ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಆ ಪ್ರದರ್ಶನವನ್ನ ಸಹ ನೀಡಿ ಫೇಮಸ್ ಹೆಸರುವಾಸಿಯಾದಂತವರು ಮ್ಯೂಸಿಕ್ ಮೈಲಾರಿ. ಆದ್ರೆ ಇನ್ನ ಸಹ ಇವರು ಒಳಗಡೆ ಇದ್ದಾರೆ ಕೇಸ್ ಅದರಿಂದಾಗಿ. ನಿಜವಾಗ್ಲೂ ಕೂಡ ಯಾವಾಗ ಇವರಿಗೆ ಬೇಲ್ ಸಿಗುತ್ತೆ ಕಾದು ನೋಡ್ಬೇಕು. ಈಗಾಗ್ಲೇ ಸುಮಾರು ಒಂದೊಂದೂವರೆ ತಿಂಗಳಾಗುತ್ತಾ ಬಂತು, ಇನ್ನ ಕೂಡ ಆಚೆ ಕಡೆ ಬಂದಿಲ್ಲ. ಹೀಗಾಗಿ ಪತ್ನಿಗೆ ತುಂಬಾನೇ ನೋವಿದೆ. ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ, ಲಾಯರ್ಗಳು ಕೂಡ ಇದ್ದಾರೆ, ಆದ್ರೆ ಇನ್ನ ಸಹ ಸಿಕ್ಕಿಲ್ಲ. ಕಾದು ನೋಡ್ಬೇಕು ಏನಾಗುತ್ತೆ ಅಂತ. ನಿಮ್ಗೂ ಕೂಡ ಇಷ್ಟನೇ ಇವರು ತಪ್ಪದೆ ಕಮೆಂಟ್ ಮಾಡಿ.